ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಜೈ ಕನ್ನಡಾಂಬೆ ಮಹಾಸೇನಾ ವತಿಯಿಂದ ನಾಡಗೀತೆಯ ಶತಮಾನೋತ್ಸವ ಎಪ್ಪತ್ತನೇ Kannada ರಾಜ್ಯೋತ್ಸವ ಪ್ರಯುಕ್ತ ಆಟೋ ಮೆರವಣಿಗೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಮುರುಗನ್ ಹಾಗೂ ಸದಸ್ಯರು ಭಾಗವಹಿಸಿದ್ದರು.
ಜೈ Kannada ಮಹಾಸೇನೆಯಿಂದ ಇವತ್ತು ಏನು ನಮ್ಮ KARNATAKAದಲ್ಲಿ Kannada ರಾಜ್ಯ ಹಬ್ಬ ನಾವು ಮಾಡ್ತಾ ಇರೋಂಥ ಹಬ್ಬ ಇದು. ಹಾಗೆ ನಮ್ಮ ನಾಡಗೀತೆ ಬರೆದಿರೋಂಥ ಕುವೆಂಪುರವರು ನೂರು ವರ್ಷದ ಸಂಭ್ರಮ ಇದು. ಇದು ಅದ್ದೂರಿಯಾಗಿ ನಾವೆಲ್ಲ ಚಾಲಕರು ಹಾಗೆ ನಮ್ಮ KARNATAKA ಜನತೆ, Kannada ಜನಗಳು ಎಲ್ಲ ಸೇರಿ ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡಬೇಕು. ಈ ಒಂದು ಕಾರ್ಯಕ್ರಮ ನಮ್ಮ Kannada ದ ಹಬ್ಬ, KARNATAKAದ ಹಬ್ಬನ ನಮ್ಮ KARNATAKA ಜನತೆಗೆ ತೋರ್ಸ್ಕೊಡಕ್ಕೋಸ್ಕರ ಇವತ್ತು ಮಾಡ್ತಿರೋಂಥ ಇದು ಹಬ್ಬ. ಇವಾಗ ನಾವು ಬಸವೇಶ್ವರ ರೋಡಿಂದ ಸ್ಟಾ ಹೊರಟು ಕಾರ್ಡ ಆಫೀಸ್ ಬಂದು, ಕಾರ್ಡ ಆಫೀಸಿಂದ ಆರ್ ಗೇಟು, ಆರ್ ಗೇಟಿಂದ ಶಬರ್ ಬಸ್ ಸ್ಟ್ಯಾಂಡು, ಶಬರ್ ಬಸ್ ಸ್ಟ್ಯಾಂಡಿಂದ ಲಷ್ಕರ್ ಪೊಲೀಸ್ ಸ್ಟೇಷನ್, ಅಲ್ಲಿಂದ ರೈಲ್ವೆ ಸ್ಟೇಷನ್, ಹಾಗೆ ಅದೇ ಜೆ ಎಲ್ ಬಿ ರೋಡ್ ಮುಖಾಂತರ ಆರ್ಗೆ ಇದು ರಾಮಸ್ವಾಮಿ ಸರ್ಕಲ್, ಹಾಗೆ ಹೀಗೆ ಡೌನ್ಗೆ ಹೋಗಿ ನೂರ ಒಂದು ಗಣಪತಿ ದೇವಸ್ಥಾನ ಕಡೆಯಿಂದ ಮತ್ತೆ ನಮ್ಮ ಬಸವೇಶ್ವರ ರೋಡ್ ಆಫೀಸ್ಗೆ ಸೇರ್ಕೊಂತೀವಿ ಸರ್. ಇವಾಗ ನಮ್ಮ ಜೈ Kannada ಮಹಾಸೇನೆಯ ರಾಜ್ಯಾಧ್ಯಕ್ಷ ಜಿ ಮುರುಗನ್, ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು, ಹಾಗೆ ನಮ್ಮ ಎಲ್ಲ ಸದಸ್ಯರು, ನಾವೆಲ್ಲ ಖುಷಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಹಾಗೆ ಸಾಯಂಕಾಲ ವೇದಿಕೆ ಕಾರ್ಯಕ್ರಮ ಇದೆ, ಸುಮಾರು ಗಣ್ಯರು ಬರ್ತಾ ಇದ್ದಾರೆ. ಅದೇ ಬಸವೇಶ್ವರ ರೋಡಲ್ಲಿ ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಎದುರು ಇವತ್ತು ಸಾಯಂಕಾಲ ಬಂದು ಕಾರ್ಯಕ್ರಮ ಇದೆ. ಮಕ್ಕಳ ಚಟುವಟಿಕೆಗಳು ತುಂಬಾ ಡ್ಯಾನ್ಸ್ ಆಗ್ಲಿ ಮತ್ತೊಂದೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಬೆಳಗ್ಗೆಯಿಂದನೂ ಕೂಡ ರಕ್ತದಾನ ಶಿಬಿರ, ಹಾಗೆ ಕಾರ್ಮಿಕರ ಇಲಾಖೆಯಿಂದ ಕಾರ್ಡ್ಗಳನ್ನ ಮಾಡಿಸ್ಕೊಡ್ತಾ ಇದ್ದಾರೆ, ಹಾಗೆ ಕಣ್ ಟೆಸ್ಟ್ ಮಾಡ್ತಾ ಇದ್ದಾರೆ, ಅರ್ಧ ಬೆಲೆಯಲ್ಲಿ ಗ್ಲಾಸ್ಗಳನ್ನ ಕೊಡ್ತಾ ಇದ್ದಾರೆ. ಜಿ ಮುರುಗನ್, ರಾಜ್ಯಾಧ್ಯಕ್ಷರು, ಜೈ ಕನ್ನಡಾಂಬೆ ಮಹಾಸೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.